ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರತಿಭಾ ಕಾರಂಜಿಯ ಉದ್ಘಾಟನಾ ಈ ಒಂದು ಸಮಾರಂಭ ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಮಿಸಿದಂಥ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಪುರಸಭೆ ಅಧ್ಯಕ್ಷರು ಹಿರಿಯರಂತ ಪಾರ್ವತಿ ಶೇರಿಕರ್ ಅವರೇ, ಪುರಸಭೆ ಉಪಾಧ್ಯಕ್ಷರಾದಂಥ ಮುಕ್ರಮ್ ಅವರೇ ಹಾಗೂ ಬಿ ಆರ್ ಆದಂಥ ವೆಂಕಟೇಶ್ವರ್ ಅವರೇ ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳೇ, ಯಾಕಂತಂದ್ರೆ ಬಹಳ ಸಮಯ ಆಗಿದೆ. ಹನ್ನೊಂದುವರೆಗೆ ಇವತ್ತ ಕೆ ಡಿ ಪಿ ಮೀಟಿಂಗ್ ಇತ್ತು. ಆದರೂ ಕೂಡ ಮಕ್ಕಳ ಈ ಒಂದು ಕಾರ್ಯಕ್ರಮ ಆಗಿ ಅದಕ್ಕಾಗಿ ನಾವು ಎಂ ಎಲ್ ಸಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದೆರಡು ಮಾತಾಡ್ಬೇಕಂತ ಬಂದಿದ್ದೆವು. ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ನಮ್ಮ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪತ್ರಿಕಾ ಬಾಂಧವರೇ ಮತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಮುದ್ದು ಮಕ್ಕಳೇ, ತಾವು ಶಾಂತಿ ಇದ್ರಂದ್ರ ಎರಡೇ ನಿಮಿಷ ಮಾತಾಡ್ತೀನಿ. ತಾವು ಹಿಂಗೆ ಮಾತಾಡ್ಕೋತಾ ಕೂತ್ರಂದ್ರೆ ಹಿಂಗೆ ಮಾತಾಡ್ಕೋತಾ ಹೋಯ್ತೀನಿ. ಶಾಂತಿ ಇರ್ಬೇಕಾ ಏನ್ ಮಾತಾಡ್ಬೇಕಾ? ಮತ್ ಸುಮ್ಮನ್ ಒಂದೆರಡು ನಿಮಿಷ ಎರಡೇ ಪಾಯಿಂಟ್ ಹೇಳ್ತೀನಿ. ಇವತ್ತಿನ ಈ ಒಂದು ಪ್ರತಿಭಾ ಕಾರಂಜಿಯ ಹುಮ್ನಾಬಾದ್ ಹಾಗೂ ಚಿಟಗುಪ್ಪ ತಾಲೂಕಿನ ಈ ಒಂದು ಕಾರ್ಯಕ್ರಮ ನಮ್ಮ ಹುಮ್ನಾಬಾದ್ ಪಟ್ಟಣದಲ್ಲಿ ಮಾಡ್ತಾ ಇದ್ದೆವು. ಅದರಂತೆ ಈ ಪ್ರತಿಭಾ ಕಾರಂಜಿ ಈ ಕಾರ್ಯಕ್ರಮ ಸರ್ಕಾರದಿಂದ ಯಾಕೆ ಆಯೋಜನೆ ಮಾಡಿದಾರೆ ಅಂತಂದ್ರೆ, ಇವತ್ತ ಏನ್ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ಇವತ್ತ ಹಿಂದುಳಿದ ಮಕ್ಕಳು ಇರ್ಬೋದು, ಬಡ ಮಕ್ಕಳು ಇರ್ಬೋದು, ಯಾರು ತಮ್ಮ ಪ್ರತಿಭೆಗಳನ್ನು ಅವ್ರ ಬಳಿ ಅಡಗಿಸ್ಕೊಂಡು ಇರ್ತಾರ ಅಂತರ ಪ್ರತಿಭೆ ಹೊರಗೆ ಹಾಕ್ಬೇಕಂತ ಈ ಒಂದು ಕಾರ್ಯಕ್ರಮ ಇದೆ. ಇವತ್ತ ಇವತ್ತು ತಾವು ನೋಡ್ಬೋದು, ಬಹಳಷ್ಟು ಮಕ್ಕಳ ಹತ್ರ, ವಿದ್ಯಾರ್ಥಿಗಳ ಹತ್ರ ಎಲ್ಲಾ ಕಡೆ ಇವತ್ತ ಶಿಕ್ಷಣದಲ್ಲಿ ಇರ್ಬೋದು, ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಅನ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರತಿಭಾ ಮಕ್ಕಳು ಇರ್ತಾರ. ಆದ್ರೆ ಆ ಪ್ರತಿಭೆ ಅವ್ರ ಹತ್ರನೇ ಉಳ್ಕೊಂಡು ಹೋಗ್ತಾ ಇದೆ ಗೊತ್ತಾ. ಇವತ್ತು ಈ ಒಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವು ಯಾರು ಪಾರ್ಟಿಸಿಪೇಟ್ ಆಗ್ತಾ ಇದ್ರಿ, ಯಾರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರಿ ಅಂತರ ಪ್ರತಿಭೆ ಇವತ್ತ ಎಲ್ಲರ ಮುಂದ್ಗಡೆ ಬರ್ತಾ ಇದೆ ಗೊತ್ತಾ. ಇವತ್ತ ತಾಲೂಕಾ ಮಟ್ಟದಲ್ಲಿ ಆಗ್ಬೋದು, ಇವತ್ತು ಜಿಲ್ಲೆ ಮಟ್ಟದಲ್ಲಿ ಆಗ್ಬೋದು, ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಗುತ್ತೆ. ಅದರಂತೆ ತಾವು ನೋಡ್ಬೋದು, ಈಗ ಈಗಾಗಲೇ ಏನು ಗೊತ್ತಾ, ನಮ್ಮ ವಿಶೇಷ ಚೇತನ ಮಕ್ಕಳು ಅಂದ್ರೆ ಅಂಗವಿಕಲ ಮಕ್ಕಳು ತಾವು ನೋಡ್ಬೋದು ಗೊತ್ತಾ, ನಮ್ಮ ಹುಡುಗ ಅವನಿಗೆ ಕಿವಿನೂ ಕೇಳಕ್ ಬರಲ್ಲ, ಮಾತು ಕೂಡ ಆಡಲ್ಲ, ಬರಲ್ಲ. ಆದ್ರೂ ಕೂಡ ಅವನು ತನ್ನ ಒಂದು ಪ್ರತಿಭೆ ಇವತ್ತ ಏನು ಆ ಒಳಗೆ ಅಡಗಿತ್ತು, ಆ ಪ್ರತಿಭೆ ಗೊತ್ತಾ ತೋರಿಸಿ ಸುಮಾರು ಮೂರು ಮೆಡಲ್ಗಳು ಇವತ್ತು ನಮ್ಮ ಶಾಲೆ ತಂದು ಕೊಟ್ಟಿದ್ದಾನೆ, ನಮ್ಮ ತಾಲೂಕಕ್ಕೆ ತಂದು ಕೊಟ್ಟಿದ್ದಾನೆ ನಾವು. ಅದರಂತೆ ಇನ್ನೊಬ್ಬ ಹುಡುಗ ಸರ್ಫರಾಜ್ ಅಂತ ಏಳು ಸ್ಟ್ಯಾಂಡರ್ಡ್, ಅವನು ಕೂಡ ಅಂಗವಿಕಲ, ಅವನು ಕೂಡ ನಮ್ಮ ಈ ಒಂದು ಶಾಲೆಗೆ ಮೂರು ಮೆಡಲ್ ತಂದು ಕೊಟ್ಟಿದ್ದಾನ. ನಾನು ವಿಶೇಷವಾಗಿ ಇಂಥ ಮಕ್ಕಳಿಗೆ ಹುಮ್ನಾಬಾದ್ ಕ್ಷೇತ್ರದ ಶಾಸಕನಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಗೊತ್ತಾ. ಅದರಂತೆ ಮೊನ್ನೆನೂ ಕೂಡ ಏನು ನಮ್ಮ ನಂದಗಾಂವ್ ಗ್ರಾಮದಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಏನು ಗೊತ್ತಾ ಒಂದು ರನ್ನಿಂಗ್ ರೇಸ್ನಲ್ಲಿ ಹಂಡ್ರೆಡ್ ಮೀಟರ್ ಮತ್ತು ಫೋರ್ ಹಂಡ್ರೆಡ್ ಮೀಟರ್ನಲ್ಲಿ ಇಬ್ಬರು ಹುಡುಗಿಯರು ಒಂದು ಹಂಡ್ರೆಡ್ ಮೀಟರ್ನಲ್ಲಿ ಒಂದು ಫೋರ್ ಹಂಡ್ರೆಡ್ ಮೀಟರ್ನಲ್ಲಿ ಪ್ರಥಮ ಸ್ಥಾನ ಗಳಿಸಿ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದಾರ. ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸೋಣ ಇವತ್ತ. ಇವತ್ತು ನಮ್ಮ ಪ್ರತಿಭೆ ನಾವು ಇವತ್ತ ರಾಜ್ಯ ರಾಷ್ಟ್ರ ಮಟ್ಟದ ಹೋದಾಗ ಅಲ್ಲಿ ಕೂಡ ನಮ್ಮ ತಾಲೂಕದ ಹೆಸರು, ಜಿಲ್ಲೆ ಹೆಸರು ಮುಂದೆ ಬರ್ತದೆ ಇವತ್ತ. ಅದರಂತೆ ಇವತ್ತ ತಾವು ನೋಡ್ಬೋದು ಈ ಒಂದು ಕಾರ್ಯಕ್ರಮ ಅನೇಕ ಈ ಪ್ರತಿಭೆ ಮಾಡುವಂತ ಕಾರ್ಯಕ್ರಮ ಇರ್ಬೋದು, ಇವತ್ತು ಸ್ಪೋರ್ಟ್ಸ್ ಇರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ತಮ್ಮ ಅಂತ ಪ್ರತಿಭೆ ತೋರ್ಸ್ಕೊಂಡು ಹೋಗ್ಬೇಕು ಇವತ್ತ. ಇವತ್ತು ತಾವು ನೋಡ್ಬೋದು ಏನು ಇವತ್ತ ನಮ್ಮ ಸೋದರಿ ಆದಂತ ಅಣ್ಣ ರಾಜಂ ಮಲ್ಹೋತ್ರ ಅಂತ, ಯಾರು ಇವರು ಪರಿಚಯ ಇದೆ ತಮ್ಗೆ ಯಾರಿಗ? ಅಣ್ಣ ರಾಜಂ ಮಲ್ಹೋತ್ರ ಯಾರು ಇವರು? ಪ್ರಥಮ ಮಹಿಳೆ, ಇವರು ಪ್ರಥಮ ಮಹಿಳೆ ನಮ್ಮ ಭಾರತ ದೇಶದಲ್ಲಿ I S I S ಪದವಿ ಪಡ್ಕೊಂತ ಪ್ರಥಮ ಮಹಿಳೆ ಇದೆ. ಇದ್ರಲ್ಲಿ ತಾವೆಲ್ಲರೂ ಗೊತ್ತಾ ನಮ್ಮೆಲ್ಲ ವಿದ್ಯಾರ್ಥಿಗಳಿದ್ರಿ, ತಾವು ಕೂಡ ಇವ್ರ ತರ ಎಷ್ಟು ಜನ ಆಗ್ಬೇಕಂತ್ರಿ ಕೈ ಎತ್ ಮ್ಯಾಗ ಹೇಳಿ ನೋಡೋಣ. I S ಆಗ್ಬೇಕಂತಿಲ್ಲ ಯಾರಿಗೆ? ಆ ನಾಲ್ಕೈದು ಜನನೇ I S ಆಗ್ಬೇಕಂತ, ಬಾಕಿದವ್ರಿಗಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತ ಮನುಷ್ಯನ ಹತ್ರ ಒಂದು ಛಲ ಇರ್ಬೇಕು, ಒಂದು ನಮ್ಮ ದೂರ ದೃಷ್ಟಿ ಇರ್ಬೇಕು, ನಾವು ಮುಂಬರ್ತ ದಿನದಲ್ಲಿ ನಾವು ಏನಾಗ್ಬೇಕಂತ. ಇವತ್ತು ನಾವು ನೋಡ್ಬೋದು, ಇವತ್ತ ನಾನು ಕೂಡ ಈ ಹುಮ್ನಾಬಾದ್ ಶಾಸಕನಾಗ್ಬೇಕಂತಂದ್ರ ತಮ್ಮೆಲ್ಲರ ಆಶೀರ್ವಾದ ಇದೆ ಗೊತ್ತಾ. ಇವತ್ತು ನಾನು ಕೂಡ ನನ್ನ ಪ್ರತಿಭೆ, ನನಗ ಪಾಲಿಟಿಕ್ಸ್ ನಲ್ಲಿ ಇಂಟ್ರೆಸ್ಟ್ ಇತ್ತು, ನಾನು ಪಾರ್ಟಿ ಪಾಲಿಟಿಕ್ಸ್ ನಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ಕ ಇವತ್ತು ಶಾಸಕನಾಗಿದ್ದೀನಿ ಗೊತ್ತಾ. ತಾವು ಕೂಡ ಆಗ್ಬೋದು ಗೊತ್ತಾ, ಇದನ್ನೆಲ್ಲ ದೊಡ್ಡದ್ ಮಾತಿಲ್ಲ. ಈಗಾಗಲೇ ಮಹಿಳೆಯರಿಗಾಗಿ ಮಹಿಳೆಯರಿಗಾಗಿ ನರೇಂದ್ರ ಮೋದಿ ಅವರು ಮೂವತ್ಮೂರು ಪರ್ಸೆಂಟ್ ಬಿಲ್ಲು ತಂದಿದಾರ, ರಿಸರ್ವೇಶನ್ ಪಾಸ್ ಆಗಿದೆ. ಈ ಹುಮ್ನಾಬಾದ್ ಮತಕ್ಷೇತ್ರ ಇಲ್ಲ, ನಮ್ಮ ಬೀದರ್ನಲ್ಲಿ ಆರು ಮತಕ್ಷೇತ್ರ ಇದೆ.
ಆರ್ ಮತಕ್ಷೇತ್ರದಾಗ ಮೂವತ್ಮೂರು ಪರ್ಸೆಂಟ್ ಅಂದ್ರೆ ಎಷ್ಟು? ಎರಡು ಕ್ಷೇತ್ರ ಮಹಿಳೆಯರಿಗಾಗಿ ಮೀಸಲಿಡ್ತಾರೆ ಗೊತ್ತಾ? ಈ ಎರಡು ಕ್ಷೇತ್ರದಲ್ಲಿ ತಾವು ಯಾರೋ ಒಬ್ಬರು ಕೂಡ ಈ ಕ್ಷೇತ್ರದ ಶಾಸಕರಾಗ್ಬೋದು ಗೊತ್ತಾ? ಆಗ್ತಿರಿಲ್ಲ? ಶಾಸಕ ಆಗೋದು ಇಂಟ್ರೆಸ್ಟ್ ಅದ ಇಲ್ಲ? ಎಂ ಪಿ ಭಾರತ ದೇಶದಲ್ಲಿ ಐನೂರ ನಲವತ್ಮೂರು ಕ್ಷೇತ್ರಗಳಿದೆ ಲೋಕಸಭೆ. ಅದ್ರ ಮೇಲೆ ಮೂವತ್ಮೂರು ಪರ್ಸೆಂಟ್ ಅಂದ್ರೆ ಎಷ್ಟಮ್ಮ? ಐದ್ನೂರ ನಲವತ್ಮೂರನಲ್ಲಿ ಮೂವತ್ಮೂರು ಪರ್ಸೆಂಟ್ ಅಂದ್ರೆ ಎಷ್ಟು? ಸುಮಾರು ನೂರ ಅರವತ್ತು ತನಕ.